ದಾಂಡೇಲಿಯ ಇ.ಎಸ್.ಐ ಆಸ್ಪತ್ರೆಗೆ ಕಾರ್ಮಿಕ ವಿಮಾ ನಿಗಮದ ರಾಜ್ಯ ಹೆಚ್ಚುವರಿ ಆಯುಕ್ತರು ಮತ್ತು ಪ್ರಾದೇಶಿಕ ನಿರ್ದೇಶಕರಾದ ಟಿ ರೇಣುಕಾ ಪ್ರಸಾದ್ ಭೇಟಿ. ದಾಂಡೇಲಿ ನಗರದ ಕಾರ್ಮಿಕ ವಿಮಾ ನಿಗಮದ ರಾಜ್ಯ ಹೆಚ್ಚುವರಿ ಆಯುಕ್ತರು ಮತ್ತು ಪ್ರಾದೇಶಿಕ ನಿರ್ದೇಶಕರಾದ ಟಿ ರೇಣುಕಾ ಪ್ರಸಾದ್ ಅವರು ಇಂದು ಬುಧವಾರ ಮಧ್ಯಾಹ್ನ 12:30 ಗಂಟೆಗೆ ಭೇಟಿ ನೀಡಿದರು. ಇ.ಎಸ್.ಐ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ ಬಳಿಕ ಸಾರ್ವಜನಿಕರೊಂದಿಗೆ ಮುಕ್ತ ಸಭೆಯನ್ನು ನಡೆಸಿದರು. ಈ ಸಭೆಯಲ್ಲಿ ನಗರದ ರಾಜಕೀಯ ಮುಖಂಡರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಕಾರ್ಮಿಕ ಮುಖಂಡರು, ಸಾಮಾಜಿಕ ಕಾರ್ಯಕರ್ತರು ಭಾಗವಹಿಸಿದ್ದರು. ಈ ಸಭೆಯಲ್ಲಿ ಇ.ಎಸ್.ಐ ಆಸ್ಪತ್ರೆಯಲ್ಲಿ ವೈದ್ಯರ ಹಾಗೂ ಸಿಬ್ಬಂದಿಗಳ ಕೊರತೆ ಇರುವ ಬಗ್ಗೆ ಟಿ ರೇಣುಕಾ ಪ್ರಸಾದ್ ಅವರ ಗಮನ ಸೆಳೆಯಲಾಯಿತು. ಜಿಲ್ಲೆಯಲ್ಲಿ ಇರುವ ಏಕೈಕ ಇ.ಎಸ್.ಐ ಆಸ್ಪತ್ರೆ ದಾಂಡೇಲಿಯಲ್ಲಿದ್ದು, ಸರಿಸುಮಾರು 8ರಿಂದ 12 ಎಕರೆ ಜಾಗವು ಈ ಆಸ್ಪತ್ರೆಯ ಅಧೀನದಲ್ಲಿದೆ. ಹಾಗಾಗಿ ಈ ಆಸ್ಪತ್ರೆಯನ್ನೇ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನಾಗಿ ಮೇಲ್ದರ್ಜೆಗೆ ಏರಿಸುವಂತೆ ನಗರದ ಮುಖಂಡರು ಆಗ್ರಹಿಸಿದರು. ಕಾರ್ಮಿಕರಿಗೆ ಕ್ಲಪ್ತವಾಗಿ ಸೌಲಭ್ಯಗಳನ್ನು ಒದಗಿಸಿಕೊಡಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಸಭೆಯಲ್ಲಿ ವಿನಂತಿಸಲಾಯಿತು. ಕಾರ್ಮಿಕರ ಹಿತದೃಷ್ಟಿಯಿಂದ ದಾಂಡೇಲಿಯ ಇ.ಎಸ್.ಐ ಆಸ್ಪತ್ರೆಯನ್ನೇ ಇಡೀ ಜಿಲ್ಲೆಗೆ ಪ್ರಧಾನ ಕಾರ್ಯಾಲಯವನ್ನಾಗಿಸಬೇಕೆಂದು ಸಭೆಯಲ್ಲಿ ಸಲಹೆಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಟಿ ರೇಣುಕಾ ಪ್ರಸಾದ್ ಅವರು, ಆಸ್ಪತ್ರೆಯಲ್ಲಿರುವ ವೈದ್ಯರ ಮತ್ತು ಸಿಬ್ಬಂದಿಗಳ ಕೊರತೆಯ ಕುರಿತಂತೆ ಸಮಗ್ರ ವರದಿಯನ್ನು ತಯಾರಿಸಿ ಸರ್ಕಾರಕ್ಕೆ ಕಳುಹಿಸಲಾಗುವುದು. ವರದಿಯಲ್ಲಿ ಈ ಸಭೆಯಲ್ಲಿ ವ್ಯಕ್ತವಾದ ಅಭಿಪ್ರಾಯವನ್ನು ಸೇರಿಸಿ ಸಂಬಂಧಪಟ್ಟ ಸಚಿವಾಲಯದ ಗಮನ ಸೆಳೆಯಲಾಗುವುದು ಎಂದರು. ಸಭೆಯಲ್ಲಿ ರಾಜ್ಯ ವೈದ್ಯಕೀಯ ಅಧಿಕಾರಿ ಡಾಕ್ಟರ್ ಸಲ್ಮಾ ಜಬೀನ್, ಇ.ಎಸ್.ಐ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸೈಯದ್ ಗೌಸ್ ಹಾಗೂ ಕಾರ್ಮಿಕ ವಿಮಾ ನಿಗಮದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಹಾಗಾಗಿ ನೀವು ಅದರ ಸಲುವಾಗಿ ಮತ್ತೆ ವಿಶೇಷವಾಗಿ ಭೂಮಿಯನ್ನು ಖರೀದಿ ಮಾಡಬೇಕು, ಇನ್ವೆಸ್ಟ್ ಮಾಡಬೇಕು ಅನ್ನೋ ಯಾವ ತೊಂದರೆನೂ ಇಲ್ಲ. ಎಲ್ಲವೂ ಇದೆ, ರೆಡಿ ಇದೆ.
ಸರ್, ನಮ್ಮ ದಾಂಡೇಲಿ, ನಮ್ಮ ಜಿಲ್ಲೆಯಿಂದ ಎಷ್ಟು ಅಮೌಂಟ್ ಹೋಗುತ್ತೆ ನಿಮ್ಗೆ ಗೊತ್ತಿದೆ ಸರ್. ಇಲ್ಲಿ ನಮ್ದು 8 ಎಕರೆ ಜಾಗ ಇದೆ ಸರ್. ಆ 8 ಎಕರೆ ಜಾಗ ಯುಟಿಲೈಸ್ ಮಾಡ್ಕೊಳ್ಳೋಕೆ ಎಷ್ಟು ಮಲ್ಟಿ ಸ್ಪೆಷಾಲಿಟಿ 40 ವರ್ಷದಿಂದ ನಾವು ಅದಕ್ಕೆ ಹುಡುಕಾಡ್ತಾ ಇದ್ದೇವೆ. ಇಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬರ್ತದೆ. ಇಲ್ಲಿ ಏನಾಗಿದೆ ಅಂತ ನಿಮಗೆಲ್ಲ ಗೊತ್ತಿದೆ ಸರ್. ಅದಕ್ಕೇನಾಗಿದೆ ಅಂದರೆ, ಇಲ್ಲಿ ಜನ ಇಲ್ಲಿ ಎಲ್ಲ ಕಾರ್ಮಿಕರಿಲ್ಲ ಸರ್. ಕಾರ್ಮಿಕರ ಮೇಲೆ ಅವರು ಒಳ್ಳೆ ಹೆಲ್ತ್, ಆರೋಗ್ಯ ದೃಷ್ಟಿಯಿಂದ ಅವರಿಗೆ ಒಳ್ಳೆಯ ಸೌಲಭ್ಯ ಸಿಗಬೇಕು. ಹಾಗೆ ಸಾರ್ವಜನಿಕರಿಗೂ ಸ್ಪೆಷಾಲಿಟಿ ಸಿಗಬೇಕು ಸರ್. ಯಾಕಂದ್ರೆ ಇ.ಎಸ್.ಐ.ಸಿ ಅಂತ ಮಾಡಿದ್ದಾರೆ ಸರ್ ಸೆಂಟ್ರಲ್ ಗೌರ್ಮೆಂಟ್. ಅದ್ರ ಬಗ್ಗೆ ನಾವೆಲ್ಲ ಗೊತ್ತಿರ್ಬೇಕು ಸರ್. ಅದನ್ನು ಸ್ವಲ್ಪ ಡೆವಲಪ್ಮೆಂಟ್ ಮಾಡಬೇಕಾಗಿದೆ. ಹಾಗೆ ಆಯುಷ್ ಹಾಸ್ಪಿಟಲ್ ಒಂದು ನಿಮಗೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಸ್ಯಾಂಕ್ಷನ್ ಆಗಿದೆ ಸರ್. ಅದು ಇನ್ನೂ ಇಂಪ್ಲಿಮೆಂಟ್ ಇಲ್ಲ ಸರ್. ಯಾಕೆ ಸರ್? ನಮ್ಮ ಜಾಗ ಇಲ್ಲ ಸರ್. ಯಾಕೆ ಮಾಡ್ತಾ ಇಲ್ಲ? ಆಗಿದೆ ಸರ್. ನಾನು ಪೇಪರ್ ನಿಮ್ಗೆ ಮುಟ್ಟಿಸ್ತೇನೆ ಸರ್.
ಇದ್ರೆ ಕೊಡಿ.
ಕೊಡ್ತೇನೆ ಸರ್. ನಿಮ್ಮ ಅಡ್ರೆಸ್ ನಾನೆಲ್ಲ ಮೇಲ್ ಮಾಡ್ತೀನಿ ಸರ್.
RD-Karnataka.
Dispensary ಆಗಿದೆ ಸರ್. ಅದಕ್ಕೂ ಏನೇ ಡೆವಲಪ್
ಡಿಸ್ಪೆನ್ಸರಿ ಎಲ್ಲ ಆಗಿದೆ.
ಡಿಸ್ಪೆನ್ಸರಿ.
ಆಪರೇಷನ್ ಥಿಯೇಟರ್ ಅಲ್ಲ, ಬಂದಿದ್ದರಿಂದ ಆಂಬುಲೆನ್ಸ್ ಸಹಿತ ಯೂಸ್ ಮಾಡ್ಕೊಳ್ಳೋದಿಲ್ಲ.
ನಾನು ಮಾತಾಡ್ತಾ ಇದ್ದೀನಿ, ಡಿಸ್ಟಿಕ್ ಮಾತಾಡ್ತಾ ಇದ್ದೀನಿ.
ಆಂಬುಲೆನ್ಸ್ ಸಹಿತ ಯೂಸ್ ಮಾಡ್ಕೊಳ್ಳೋದಿಲ್ಲ ಸರ್. ಬಂದಿದ್ದರಿಂದ ಆಂಬುಲೆನ್ಸ್ ಸಹಿತ ಸಿಗುದಿಲ್ಲ. ಕಾರ್ಮಿಕರು ಹೊಡೆದಾಡ್ತಾರೆ ಇಲ್ಲಿ.
ನಮ್ದು ಆಂಬುಲೆನ್ಸ್ ಎಷ್ಟು ಲಕ್ಷ ಸರ್?
ಎರಡು
15, 20 ಲಕ್ಷ.
ಒಂದು ಆಂಬುಲೆನ್ಸ್ ಇದೆ, ಡ್ರೈವರ್ ಇಲ್ಲ.
15 ಲಕ್ಷ, 20 ಲಕ್ಷ ಆಂಬುಲೆನ್ಸ್ ಇದೆ ಸರ್ ನಮ್ಮ ಹತ್ರ. ಅದು ಏನು ಯುಟಿಲೈಸ್ ಆಗ್ತಾ ಇಲ್ಲ ಸರ್ ನಮ್ಮ ಹತ್ರ. ಏನು ಮಾಡೋದು ಸರ್? ಇವತ್ತು ಆಪರೇಷನ್ ಥಿಯೇಟರ್ ಇಲ್ಲ, ಡಾಕ್ಟರ್ ಇಲ್ಲ. ಮತ್ತೆ ಇಲ್ಲಿಂದ ಮತ್ತೆ ಏನಾಗ್ತಿದೆ ಸರ್, ಇಲ್ಲಿ ನಮ್ದು 15 ಡಾಕ್ಟರ್ ಇದೆ ಸರ್. ಮತ್ತೆ ಆ ದುಡ್ಡು ಅವರು ಬೇರೆ ಕಡೆ ಕೆಲಸ ಮಾಡ್ತಾರೆ, ಈ ದುಡ್ಡು ಇಲ್ಲಿಂದ ಹೋಗ್ತಾ ಇದೆ ಸರ್. ಅದು ಸ್ವಲ್ಪ ನೋಡಿ ಸರ್, ಹೇಗಿದೆ ಅಂತ. ನಮ್ಮ ದಾಂಡೇಲಿಗೆ ಹೆಲ್ಪ್ ಆಗೋದು ಕೆಲಸ ಮಾಡಿ, ನಮ್ಮ ಡಿಸ್ಟಿಕ್ಕಿಗೆ ಹೆಲ್ಪ್ ಆಗೋದು ಸರ್.
ಇಲ್ಲ, ಅದು ಈಗ ನೋಡ್ಲಿಕ್ಕೆ ಬಂದಿದ್ದು. ಈಗಿರೋ 25 ಬೆಡ್ಡಿಂದ ಹೆಚ್ಚಿಗೆ ಮಾಡ್ಬೋದಾ ಅಂತ ನಾವು ಕೇಳಿದ್ವಿ.
ಆಗುತ್ತೆ ಸರ್, ಯಾಕಂತ ಹೇಳಿದ್ರೆ
ಆಮೇಲೆ ಇಲ್ಲಿಂದ ಯಾವ್ಯಾವ ಕೇಸ್ ಹೊರಗಡೆ ರೆಫರಲ್ ಹೋಗ್ತಾ ಇದ್ದಿಲ್ಲ, ಆ ಸ್ಪೆಷಾಲಿಟಿನೇ ಇಲ್ಲಿ ಒಂದು ಸ್ವಲ್ಪ ಮಾಡಿಸ್ಬೇಕು ಅಂತಾನೆ ವಿಚಾರ ಮಾಡಿದ್ವಿ.
ಒಳ್ಳೆಯದು ಸರ್.
ಹಂಗಾಗಿ ಯಾರು ಹೊರಗಡೆ ಹೋಗೋ ನೆಸೆಸಿಟಿ ಬರಲ್ಲ. ಇಲ್ಲಿ ನಾವು ಸ್ಪೆಷಲ್, ಸೂಪರ್ ಸ್ಪೆಷಾಲಿಟಿ ಅಲ್ಲ, ಸ್ಪೆಷಲಿಸ್ಟ್ಗಳನ್ನ ಇಲ್ಲಿ ತಂದರೆ ಓಟಿನೂ ಹೋಗಿ ನೋಡ್ಕೊಂಡು ಬಂದ್ವಿ. ಓಟಿ ಇದೆ, ಲೇಬರ್ ರೂಮ್ ಇದೆ, ಎಲ್ಲ ಇದೆ. ಹಂಗಾಗಿ ಇಲ್ಲಿ ಕೆಲವು ಸ್ಪೆಷಲಿಸ್ಟ್ಗಳಿಗೆ ರೆಕಮೆಂಡ್ ಮಾಡಿ ನಾವು ಮೂರನೇ ವಾರದಲ್ಲಿ ಒಂದು ಕಮಿಟಿ ಕೂತ್ಕೊಳ್ಳುತ್ತೆ. ಎಲ್ಲ ಆಸ್ಪತ್ರೆ, ಎಲ್ಲ ESIS ಆಸ್ಪತ್ರೆಗೂ ಏನು ವ್ಯವಸ್ಥೆ ಸ್ಪೆಸಿಫಿಕ್ ಆಗಿ ಮಾಡಬೇಕು ಅಂತೇಳಿ ಅದನ್ನು ಅವರು ನೋಡ್ತಾರೆ. ನೋಡಿ ನಂತರ ನಾಲ್ಕನೇ ವಾರದಲ್ಲಿ ಅದನ್ನು ಲೇಬರ್ ಮಿನಿಸ್ಟರ್ ಲೆವೆಲ್ಗೆ ನಾವು ಹೋಗ್ತೀವಿ, ಮಿನಿಸ್ಟರ್ಸ್. ಅಲ್ಲಿಂದ ಮುಂದಿನ ಪ್ರಕ್ರಿಯೆ ಶುರುವಾಗುತ್ತೆ. ಇಲ್ಲಿ ಬೆಡ್ ಇನ್ಕ್ರೀಸ್ ಮಾಡ್ಬೋದಾ, ಮಾಡಿದ್ರೆ ಇಲ್ಲಿವರೆಗೂ ಮಾಡ್ಬೋದು, ಯಾವ ಸ್ಪೆಷಲಿಸ್ಟ್ ಬೇಕು, ಇವೆಲ್ಲ ಕಂಪ್ಲೀಟ್ ಡೀಟೇಲ್ಸು ಅದನ್ನು ನೋಡಲಿಕ್ಕೆ
ಏನಾಗಿದೆ ಸರ್ ನಮ್ಮ ಜಿಲ್ಲೆಗೆ? ಅದು ನಮ್ಮ ಕಾರ್ಮಿಕರು ಏನು ಮಾಡ್ಬೇಕು ಸರ್? ನಮ್ಮ ಕಾರ್ಮಿಕರು ಆಗ್ಬೇಕಲ್ಲ ಸರ್.
ಇಲ್ಲ, ಅದಕ್ಕೇನೆ ಈಗ
ಸರ್, ಇದು ಜಿಲ್ಲೆಗೆ ಲೆಕ್ಕ ಹಾಕ್ಬೇಕು ಹಾಸ್ಪಿಟಲ್.
ಅದಕ್ಕೆ ಕೆಲಸ ತಯಾರಿ
ಜಿಲ್ಲೆಗೆ ಇದು ಒಂದೇ ಹಾಸ್ಪಿಟಲ್.
ದೊಡ್ಡ ಹಾಸ್ಪಿಟಲ್ ಸರ್.
ಬೇರೆ ನಮ್ಮ ಬೇರೆ ಇಡೀ ಕಾರವಾರದಿಂದ ಇಲ್ಲಿ ಬರ್ಬೋದು ಸೂಪರ್ ಸ್ಪೆಷಾಲಿಟಿ ಮಾಡಿದ್ರೆ. ಆಮೇಲೆ ಅದು 10,000, 19,000 ಏನಿದೆಯಲ್ಲ ಸರ್, ಅದೇನಾಗಿದೆ, PF ನಮ್ದು ಜಿಲ್ಲೆಗೆ 1 ಲಕ್ಷ ಜನ ಇದ್ದಾರೆ, ಎನ್ರೋಲ್ಮೆಂಟ್ ಇದ್ದಾರೆ. ESICಗೆ ಕರೆಕ್ಟಾಗಿ ನೋಡಲಿಲ್ಲ ಹೋಗಿ ಇವರು. ಇಲ್ಲೇನಾಗಿದೆ ಸರ್, ಯಾರೋ ಒಬ್ಬ ಕಾಂಟ್ರಾಕ್ಟರ್ ಬೀದರಿಂದ ತಗೋತಾನೆ ಕಾಂಟ್ರಾಕ್ಟ್, ಮುನ್ಸಿಪಾಲ್ಟಿ ಲೇಬರ್ ಹಚ್ತಾನೆ, ಅವನಿಗೆ ಕೋಡ್ ಹೋಗೋದು ಅಲ್ಲೇ, ಇಲ್ಲಿ ಕೌಂಟ್ ಆಗೋದಿಲ್ಲ ಅದು. ಆ ರೀತಿ ಭಾಳ ಇದೆ ಸರ್. ಇವ್ರು ಯಾರು ಎಕ್ಸಾಮಿನ್ ಮಾಡೋದಿಲ್ಲ. ಆಮೇಲೆ ಇವ್ರು ಮ್ಯಾನೇಜರ್ ಇದಾರಲ್ಲ ಸರ್, ಒಳ್ಳೆಯವರು, ಆದರೆ ನೀವು ಯಾರೋ ಬಂದ್ರು ಯಾರಿಗೂ ಇನ್ಫಾರ್ಮ್ ಮಾಡಲ್ಲ. ಆಮೇಲೆ ಇಲ್ಲಿಂದ ಹೋಗಿ ಒಳ್ಳೆ ಹಾಸ್ಪಿಟಲ್ ಅಂತ ಅವಾರ್ಡ್ ತಗೋತಾರೆ. ಬಟ್ ಇಲ್ಲಿ ಕಮಿಟಿ ಮಾಡಬೇಕು, ಜನರ ಹತ್ರ ಸಂಪರ್ಕ ಮಾಡಬೇಕು ಅನ್ನೋದು ಏನೂ ಕೆಲಸ ಮಾಡಲ್ಲ ಸರ್. ನಾವು ಎರಡು ಮೂರು ಸಲ ಹೇಳಿದವ್ರು, ಇಲ್ಲ ರೀ, ಯಾರು ಬಂದ್ರೆ ಹೇಳ್ರಿ. ನಾವು
ಜನ ಬರ್ತಾರಲ್ಲ ಸರ್, ಒಬ್ರಿಬ್ರು ಡಾಕ್ಟರ್ ಇದ್ರೆ ಯಾರು ಬರ್ತಾರೆ? ಬೇರೆ ಬೇರೆ ರೋಗ ಇರ್ತದೆ, ಬೇರೆ ಬೇರೆ ಸಮಸ್ಯೆ ಇರ್ತದೆ.
ತಮಗೆ ಇಂಟಿಮೇಷನ್
ಸರ್ಕಾರ ದವಾಖಾನೆ, ಸಿವಿಲ್ ಹಾಸ್ಪಿಟಲ್ ಹೋಗ್ಬಿಡ್ತಾರೆ. ESI ದುಡ್ಡು ಕಟ್ಟೋರು ಕಾರ್ಮಿಕರು ಇದ್ದಂತ ಜನ, ಅವ್ರಿಗೆ ಇಲ್ಲೇ ಡಾಕ್ಟರ್ ಇಲ್ಲ.
ಇಲ್ಲ, ಅದನ್ನೇ ಈಗ ನಾವು ಪ್ರಯತ್ನ ಮಾಡ್ತಾ ಇರೋದು. ಈಗಿರೋ ಸ್ಪೆಷಾಲಿಟಿ ಅಷ್ಟೇ ಅಲ್ಲದೆ ನಾವು ನಮ್ಮ, ಯಾಕಂದ್ರೆ ಬಹಳ ಹಳೆ ಆಸ್ಪತ್ರೆ.
9ನೇ
ಸರ್, ನಾವು ಹುಟ್ಟಿದ್ದೆ ಆಸ್ಪತ್ರೆ ಸರ್. ನಾವು ಕಾರ್ಮಿಕರು.
ಆ ಸಮಯದಲ್ಲಿ ಯಾವ್ಯಾವ ಸ್ಪೆಷಾಲಿಟಿ ಶುರುನಲ್ಲಿ ಪ್ಲಾನ್ ಮಾಡಿದ್ರು, ಅದು ಮಧ್ಯೆ ನಿಂತೋಗಿದೆ. ಸ್ಪೆಷಲಿಸ್ಟ್ಗಳೆಲ್ಲ ಇಲ್ಲಿಂದ ಕೆಲಸ ಬಿಟ್ಕೊಂಡು ಟ್ರಾನ್ಸ್ಫರ್ ಆಗಿದ್ದು, ಏನು ಆಗಿದ್ರು, ಅದರಿಂದ ಆ ಕಾರಣದಿಂದ ನಿಂತೋಗಿದೆ. ಮತ್ತೆ ಶುರು ಮಾಡಬೇಕು ಅಂದರೆ ಎಲ್ಲ ರೀತಿ ಲೇಬರ್ ಮಿನಿಸ್ಟರ್ ಸರನ್ನು ಅದನ್ನೇ ಹೇಳಿದ್ರು, ಪ್ರಿನ್ಸಿಪಲ್ ಸೆಕ್ರೆಟರಿ ಸರನ್ನು ಅದನ್ನೇ ಹೇಳಿದ್ರು. ಹಂಗಾಗಿ ನಾವೆಲ್ಲ ಆಸ್ಪತ್ರೆಗಳು ವಿಸಿಟ್ ಮಾಡ್ತಾ ಇದ್ದೀವಿ. ಏನೇನು ಬೇಕು ಸ್ಪೆಸಿಫಿಕ್ ಆಗಿ ದಾಂಡೇಲಿ ಆಸ್ಪತ್ರೆ ಇಂಪ್ರೂವ್ ಮಾಡೋದು ಏನು ಬೇಕು ಅಂತ
ತಾವು ವಿಸಿಟ್ ಮಾಡಿದ್ರೆ ಒಳ್ಳೆ ಸರ್, welcome ಇದೆ. ಅವರು ಸರ್.
ನನಗೆ ಕಮ್ಮಿ ಅಂದ್ರೂ ಐದಾರು ಮೇಲ್ಗಳೆಲ್ಲ ಬಂದಿದ್ದಾವೆ.
ನಾವೇ ಕಳಿಸಿ ಸರ್ ಮೇಲ್ಗೆ. ನಮ್ದೆಲ್ಲ ನಿಮ್ ಕರೆಸ್ಪಾಂಡಿಂಗ್ ಇದೆ.
ಹಳೆಯಾಳದಲ್ಲಿ ಒಂದು ಅದು ಸಹಿತ ಕ್ಲೋಸ್ ಮಾಡಿದ್ದಾರೆ.
ಓಪನ್ ಆಗಿದೆ.
ಕ್ಲೋಸ್ ಆಗಿದೆ.
ಯಲ್ಲಾಪುರಲ್ಲಿ ಆಯುಷ್ ಹಾಸ್ಪಿಟಲ್ ಕ್ಲೋಸ್ ಮಾಡಿದ್ದಾರೆ, ಅದು ಓಪನ್ ಆಗಿಲ್ಲ. ಅದೆಲ್ಲ ಮಟೀರಿಯಲ್ ಬಂದು ಬಿದ್ದಿದ್ದಾವೆ. ಆಂಬುಲೆನ್ಸ್ ಕೊಡ್ತೀರಿ ಸರ್, ಡ್ರೈವರ್ ಕೊಡಲ್ಲ. ಏನು ಉಪಯೋಗ ಹೇಳ್ರಿ? ಮೂರ್ ಮೂರು ತಿಂಗಳ ನಿಂತ್ಕೊಂಡಿದೆ ಆಂಬುಲೆನ್ಸ್.
ನನಗೇನಾದ್ರು ಸಿಗ್ತದೆ ಅನ್ನೋ ಕಾರಣಕ್ಕಾಗಿ ಸರ್. ಅದೇ ರೀತಿ ಒಂದಿಗೆ ಕಟ್ಟಾಗುವಾಗ ನೀವು ಹಣ ಕೊಡೋದಿಲ್ಲ ಅಂದ್ರೆ ಜನ ಬೇಸತ್ತಿದ್ದಾರೆ ನಿಮ್ಮಿಂದ. ಏನು ಸರ್, ನಿಮ್ಮಿಂದ ಸರ್, ನಾನು ಡಿಪಾರ್ಟ್ಮೆಂಟ್ ಹೇಳ್ತೀನಿ, ನಿಮ್ಗಲ್ಲ. ಒಂದು ಸರ್. ಇನ್ನೊಂದು, ಈಗ ಇಲ್ಲಿಷ್ಟೆಲ್ಲ ದೊಡ್ಡ ಬಿಲ್ಡಿಂಗ್ ಇದೆ, ಮೇಲ್ಗಡೆ ನೀವು ನೋಡಿದ್ರಲ್ಲ ಗೊತ್ತಿಲ್ಲ, ಬಹಳ ಚೆನ್ನಾಗಿ ಕಟ್ಟಿದ್ದಾರೆ. ಬೇಕಾದ ಇದಕ್ಕೆ ಬಳಸ್ಕೊಳ್ಬೋದು. ಎದಕ್ಕೂ ಯೂಸ್ ಆಗ್ತಾ ಇಲ್ಲ, ಎದಕ್ಕೂ ಯೂಸ್ ಆಗ್ತಾ ಇಲ್ಲ. ಅದನ್ನ ಹಣ ಖರ್ಚು ಮಾಡಿದ್ರೆ ವೇಸ್ಟ್ ಅನ್ನೋ ತರ ಆಗ್ಬಿಟ್ಟಿದೆ. ಇಲ್ಲೇ ಪಕ್ಕದಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಇದೆ, ಎಲ್ಲ ಡಾಕ್ಟರ್ ಚೆನ್ನಾಗಿದ್ದಾರೆ ಅಂತ ನಾನು ಹೇಳುದಿಲ್ಲ. ಹೀಗೆ ಹೋಗುವಾಗ ಹಿಂಗ್ ಒಳಗಡೆ ಕಣ್ಣಾಯಿಸಿ ಜನ ತುಂಬಿರ್ತಾರೆ, ಜನ ತುಂಬಿರ್ತಾರೆ.
ES ದುಡ್ಡು ಕಟ್ಟೋರೇ ಅವರು.
ದುಡ್ಡು ಕಟ್ಟೋರು ಇರ್ತಾರಲ್ಲ, ನಾನು ತೋರಿಸ್ತೀನಿ. ಈಗ ನೀವು ತೋರಿಸಿದ್ರೆ ESI ತುಂಬೋರು ಅಲ್ಲಿ ಇರ್ತಾರೆ ಜನ. ಒಂದಿಷ್ಟು ಟ್ರೀಟ್ಮೆಂಟ್ ಸಿಗ್ತಾ ಇದೆ ಅಂತ ಹೇಳಿ. ಅದಕ್ಕೆ ಕಾರಣ ಏನಂದ್ರೆ ಇಲ್ಲಿ ಡಾಕ್ಟರ್ಸ್ ಇಲ್ಲ. ಅವರೊಬ್ರು ಇರ್ತಾರೆ, ಇನ್ನೊಬ್ರು ಇರ್ತಾರೆ, ನಾವೇನ್ ಬರೋದಿಲ್ಲ, ಒಂದಿಬ್ರು ಇರ್ತಾರೆ. ಆ ಸ್ಪೆಷಲಿಸ್ಟ್ ಯಾರು ಇರೋದಿಲ್ಲ. ಅಲ್ಲಿದ್ದಾರೆ, ಏನು ಹೋದ್ರು ಹೋಗ್ಲಿ, ಟೈಮ್ ಹೋದ್ರು ಹೋಗ್ಲಿ ಅಂತೇಳಿ ಅಲ್ಲಿ ಹೋಗ್ತಾರೆ. ನಾವು ಹೇಳೋದೇನಂದ್ರೆ ಆ ಜನ ಇಲ್ಲಿ ಬರಬೇಕು ಅಂತ ಹೇಳಿದ್ರೆ ನಾವು ಇಲ್ಲಿ ಸ್ಟಾಫ್
ಹೌದು, ಅದೇ ನಮ್ಮ ಪ್ರಯತ್ನನೂ ಅದೇ.
ನಾವು ಖಾಲಿ ಡಾಕ್ಟರ್ಗಳು ಒಂದೇ ಕೊಟ್ಟರೆ ಆಗುದಿಲ್ಲ ಸರ್, ಟೆಕ್ನಿಷಿಯನ್ ಬೇಕು ಫಸ್ಟ್. ಇಲ್ಲಿ ಎಕ್ಸ್ರೇ ಬೇಕು, ಬಾಕಿ ಎಲ್ಲರಿಗೂ ಲ್ಯಾಬೊರೇಟರಿ ಬೇಕು, ಎಲ್ಲರಿಗೂ ಬೇಕು. ಇಲ್ಲಿ ಇದ್ದು ನಾಲ್ಕು ಜನ ನರ್ಸ್ಗಳು, ಆ ಒಂದಿಷ್ಟು ಆಯಾಗಳು ಅವರು ಕೆಲಸ ಮಾಡ್ತಾರೆ, ಸಾಧ್ಯನೇ ಇಲ್ಲ ಸರ್.
2 ಎಕರೆಯಲ್ಲಿ ಬಿಲ್ಡಿಂಗ್
ಅಷ್ಟು ದೊಡ್ಡ ಜಾಗ ಇದೆ. ನಾವು ಹೇಳೋದು ಒಂದು ನಿಮಿಷ, ಅದು ಖಾಲಿ ಇದೆ ಸರ್.
ಖಾಲಿ ಇರೋದು 8 ಎಕರೆ.
ನಾವೊಂದು ಬೆಳೆನೂ ಬೆಳೆಯುವುದಿಲ್ಲ, ಎದಕ್ಕೂ ಯೂಸ್ ಮಾಡೋದಿಲ್ಲ, ಒಂದು ಪಾರ್ಕಿಂಗ್ ಬಳಸ್ಕೊಳ್ಳೋದಿಲ್ಲ. ಬೆಳೆ ಖಾಲಿ ಇದೆ. ಕಳಸಲಿನ ಪೇಪರ್ ಮಿಲ್ ಬಂದು ಒಂದು ಪಾರ್ಕಿಂಗ್ ಎಲ್ಲ ನಾವು ಮಾಡ್ಕೊಟ್ಟಿದ್ದು, ಜನ ಇದ್ದಿದ್ದವು ಕೂಡ ಕಾಗದ ಕಂಪನಿ ಬಂದು ಮಾಡ್ಕೊಟ್ಟಿದ್ದು. ನಾನು ಹೇಳೋದೇನಂದ್ರೆ ದೇಶಪಾಂಡೆ ಹಿಡಿದು, ಇಲ್ಲಿಯ ಸಂಘಟನೆಯವರಿಂದ ಹಿಡಿದು, ಕೌನ್ಸಿಲರ್ಗಳಿಂದ ಹಿಡಿದು ಎಲ್ಲರೂ ಕೂಡ ನಿಮ್ಮ ಹತ್ರ ಮನವಿ ಅಷ್ಟೇ, ಒಂದು ಮಲ್ಟಿ ಸ್ಪೆಷಲ್ ಆಸ್ಪತ್ರೆಗೆ ದಾಂಡೇಲಿ ಬೇಕು ಅನ್ನೋದ್ರ ಬಗ್ಗೆ. ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಇದ್ರು ಕೂಡ ನಮಗೆ ಅನಿವಾರ್ಯವಾಗಿ ಬೆಳಗಾವಿ ಹೋಗ್ಬೇಕು, ಧಾರವಾಡ ಹೋಗ್ಬೇಕು, ಹುಬ್ಬಳ್ಳಿ ಹೋಗ್ಬೇಕು, ಯಾವ ಟ್ರೀಟ್ಮೆಂಟ್ ದಾಂಡೇಲಿ ಸಿಗುದಿಲ್ಲ. ನೀವು ಮನಸ್ಸು ಮಾಡಿದ್ರೆ ಆಗ್ತದೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ನೀವು ಒಂದು ಚಂದ ರಿಪೋರ್ಟ್ ಕೊಟ್ರೆ ದಾಂಡೇಲಿ, ಹಳಿಯಾಳ, ಜೋಯಿಡಾ ಸುತ್ತಮುತ್ತ ಎಲ್ಲ ಈ ಸರ್ ಸೇರಿದಂಗೆ ಈ ಇದನ್ನೇ ಅಭಿವೃದ್ಧಿ ಪಡಿಸಿದ್ರೆ ಎಲ್ಲ ಸ್ಪೆಷಲಿಸ್ಟ್ಗಳು ಇಲ್ಲಿ ಸಿಗುವಂಗಿದ್ರೆ, ನಾವು ದೊಡ್ಡ ಮಲ್ಟಿಪರ್ಪಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆಗ್ಬೇಕಂತ ಹೇಳೋದಿಲ್ಲ, ಒಂದಿಷ್ಟು ಅನುಕೂಲ ಆಗುವಂಥದ್ದು ಮಾಡಿದ್ರೆ ಇದಕ್ಕೊಂದು ಹೆಸರು ಬರ್ತದೆ, ಇದಕ್ಕೊಂದು ಹೆಸರು ಬರ್ತದೆ. ಮತ್ತೆ ನಿಮ್ಗೆ ನಾವು ಹೇಳೋದಕ್ಕಲ್ಲ, ಬೇರೆ ರೀತಿಯ ಎಲ್ಲ ಸವಲತ್ತುಗಳು ಕಾರ್ಮಿಕರಿಂದ, ಅವ್ರ ವಂತಿಗೆಯಿಂದ, ಕಂಪನಿಗಳಿಂದ ಸಿಗ್ತದೆ. ಹಾಗಾಗಿ ಮತ್ತೆ ಇದು ಜಿಲ್ಲೆಯಲ್ಲಿರುವ ಏಕೈಕ ESI. ನಿಮ್ಗೆ ಕೆಲವೊಂದು ಬ್ರಾಂಚ್ಗಳು ಅಲ್ಲಿ ಇಲ್ಲಿ ಇದೆ. ಮತ್ತೊಂದು ದೊಡ್ಡ ಸಮಸ್ಯೆ ಇದೆ ಸರ್. ಈಗ ಉದಾಹರಣೆ ಒಬ್ಬ ಅಂಕೋಲದವನು, ಕುಮಟಾದವನು, ಅವ್ನಿಗೆ ಏನಾದ್ರು ESI ಇರ್ಬೇಕಂದ್ರೆ ಅವ್ನು ಕಾರವಾರ ಹೋಗ್ಬೇಕು. ಬಟ್ ಸರಿಯಾದ ವ್ಯವಸ್ಥೆ ಸಿಗ್ತಾ ಇಲ್ಲ. ಅವ್ರು ಇಲ್ಲಿ ಫೋನ್ ಮಾಡ್ತಾರೆ, ನಮ್ಮಂತರಿಗೂ ಮಾಡ್ತಾರೆ, ಸರ್ ಇಲ್ಲಿ ಬಂದ್ರೆ ಆಗುತ್ತಾ ಕೆಲಸ ಕೇಳ್ತಾರೆ. ಬಟ್ ಇಲ್ಲಿ ಬಂದ್ರೆ ಆಗುದಿಲ್ಲ. ನಾ ಏನ್ ಹೇಳ್ತೀನಿ, ಇದನ್ನ ಮುಖ್ಯ ಕಚೇರಿಯನ್ನಾಗಿ ಮಾಡಿ, ಅಲ್ಲಿ ಹೋಗೋರು ಹೋಗ್ಲಿ, ಅಲ್ಲಿ ವ್ಯವಸ್ಥೆ ಸಿಗದೆ ಇಲ್ಲಿ ಬಂದ್ರೆ ಇಲ್ಲಿಗೂ ಅವ್ನು ಬೇಕಾದ್ರೆ ಭಟ್ಕಳದಿಂದ ಬರ್ತಾನೆ, ನಾವು ಮಾಡ್ಕೊಡ್ಬಾರ್ದು. ಆ ಮಾಡ್ಕೊಡೋ ವ್ಯವಸ್ಥೆನ ಇಲ್ಲಿ ಮುಖ್ಯ ಕಚೇರಿಯಲ್ಲಿ ಇಡಲಿ ಸರ್. ಇದನ್ನು ಒಂದು ಈ ಜಿಲ್ಲಾ ಕೇಂದ್ರದಲ್ಲಿ ಇದ್ರೂ ಕೂಡ ಅದು ಮುಖ್ಯ ಕಚೇರಿ ಅಲ್ಲ, ಆಸ್ಪತ್ರೆ ಇಲ್ಲ, ಒಂದು ಏನು ಆಫೀಸ್ ಏನೇ ಇದೆ ಅಷ್ಟೇ ನಮಗೆ. ಬಹಳ ಜನ ನಾನು ಮೊನ್ನೆ ಭಟ್ಕಳದಲ್ಲಿ ಒಬ್ರು ಕೇಳ್ತಾರೆ, ಸರ್ ಕಾರವಾರ ಹೋದ್ರೆ ಕೆಲಸ ಆಗುದಿಲ್ಲ ಸರ್, ಅವರು ಚೇರಲ್ಲೇ ಇರೋದಿಲ್ಲ, ಅವ್ರೇನು ಇನ್ಚಾರ್ಜ್ ಇದ್ದಾರೆ, ನಾವು ದಾಂಡೇಲಿ ಬಂದ್ರೆ ಆಗುತ್ತಾ ಕೇಳ್ತಾರೆ. ನೀವು ಅದನ್ನ ದಾಂಡೇಲಿ ಮಾಡಿ, ಅವ್ನು ಭಟ್ಕಳದ ದಾಂಡೇಲಿ ಬರ್ಲಿ, ಆದ್ರೆ ಏನಾಗುತ್ತೆ ಸರ್, ದಾಂಡೇಲಿ ಮಾಡ್ಕೊಡೋದಿಲ್ಲ ಅದನ್ನು. ಸರ್ ನಾಳೆ ಒಂದು ನಿಮಿಷ, ನಿಮಿಷ ಸರ್, ಸರ್ ಒಂದು ನಿಮಿಷ, ಒಂದು ನಿಮಿಷ.
ESICಗೆ ಬ್ರಾಂಚ್ಗೆ ಸಂಬಂಧಪಟ್ಟಿದೆ.
ನಾನೇನ್ ಹೇಳ್ತೇನೆ, ಅವ್ರು ದಾಂಡೇಲಿ ಬಂದ್ರೆ ನೀವು ಮಾಡೋಲ್ಲ, ನಿಮ್ ಸಂಬಂಧ ಇಲ್ಲ, ನೀವು ಕಾರವಾರ ಹೋಗಿ ಅಂತೀರಿ. ಹಾಗಾಗಿ.
ಎಲ್ಲ ಸರ್.